Hi friends, welcome to Youths Update YouTube channel. ಈ ಒಂದು ಸೆಷನ್ನಲ್ಲಿ ಏನು ಮಾಡೋಣ ಅಂದರೆ pm kisan ಹಣ ಬಗ್ಗೆ ಒಂದು ಅಪ್ಡೇಟ್ ಮಾಹಿತಿ ಇದೆ, ಅದನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ನಾನು ಈಗಾಗಲೇ ಆಲ್ರೆಡಿ ವಿಡಿಯೋ ಮಾಡಿದ್ದೆ, pm kisan June ಹನ್ನೆರಡರಂದು ಬರ್ತದೆ ಅಂತ ವಿಡಿಯೋ ಮಾಡಿದ್ದೆ. ಯಾವುದೇ ಕಾರಣಕ್ಕೂ ಅಮೌಂಟ್ ಬರಲಿಲ್ಲ. ಯಾಕೆ ಬಂದಿಲ್ಲ, ಯಾವ ಕಾರಣಕ್ಕೆ ಬಂದಿಲ್ಲ ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನೀವು ಮೊದಲೇ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಮಾಹಿತಿ ಪ್ರಕಾರ pm kisan ಇಪ್ಪತ್ತನೇ ಕಂತಿನ ಹಣ ಜೂನ್ನಲ್ಲಿ ಬರಬೇಕಾಗಿತ್ತು. ಯಾಕಂದರೆ ಹತ್ತೊಂಬತ್ತನೇ ಕಂತಿನ ಹಣವು ಫೆಬ್ರವರಿಯಲ್ಲಿ ಜಮಾವಾಗಿತ್ತು. ಆ ಕಾರಣ ನಾಲ್ಕು ತಿಂಗಳ ನಂತರ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಅವ್ರು ಹಾಕಬೇಕಾಗಿತ್ತು. ಆದರೆ ಈಗ ಕೇಂದ್ರ ಸರ್ಕಾರ ಮಾಹಿತಿ ಪ್ರಕಾರ ಅದನ್ನು ಅಮೌಂಟನ್ನು ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಿಲ್ಲ. ನೀವು ಯಾವುದೇ ರೈತರು ಕನ್ಫ್ಯೂಸ್ ಆಗಬೇಡ್ರಿ, ನಮಗೆ ಯಾಕೆ ಬಂದಿಲ್ಲ, ನಮ್ಮದೇನು ಮಿಸ್ಟೇಕ್ ಇದೆ ಅಂತ ಯಾರೂ ಕಮೆಂಟ್ ಮಾಡಬೇಡ್ರಿ. ಕಮೆಂಟ್ ಮಾಡ್ತಾಯಿದ್ರಿ ಹಲವಾರು ಜನ, ಯಾರಿಗೂ ಬಂದಿಲ್ಲ ಅಮೌಂಟು. ಒಂದು ಯೂಟ್ಯೂಬ್ನಲ್ಲಿ ಸುಳ್ಳು ಹೇಳ್ತಿರ್ತಾರೆ, ನಮಗೆ ಜಮಾ ಆಗಿದ್ದಾವೆ, ನಿಮಗೆ ಜಮಾ ಆಗಿದೆ ಅಂತ ಸುಳ್ಳು ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇನ್ನು pm kisan ಹಣವನ್ನು ಬಿಡುಗಡೆ ಮಾಡಿಲ್ಲ. ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದರೆ ಮುಂದಿನ ತಿಂಗಳು, ಅಂದರೆ ಈ ತಿಂಗಳು ಜುಲೈನಲ್ಲಿ, ಜುಲೈ ಹತ್ತರಿಂದ ಇಪ್ಪತ್ತರೊಳಗಾಗಿ pm kisan ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ ಅಂತ ತಿಳಿಸ್ಕೊಡ್ತಿದ್ದಾರೆ. ನೀವೇನು ಮಾಡಬೇಕಂದ್ರೆ ಸಿಂಪಲ್ಲಾಗಿ ಇನ್ನೂ ಹತ್ತರಿಂದ ಹದಿನೈದು ದಿನಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಅಮೌಂಟ್ ಕೂಡ ಯಾವುದೇ ಕಾರಣಕ್ಕೂ ಅಪ್ ಇನ್ನೂ ಯಾರಿಗೆ ಬಿಡುಗಡೆ ಮಾಡಿಲ್ಲ. ನೀವು ಯಾವುದೇ ಕಾರಣಕ್ಕೂ don't worry, ನಾನು ಅಮೌಂಟ್ ಬಂದಾಗ ಅವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುತ್ತೇನೆ. ಈಗ ಮಾಹಿತಿ ಪ್ರಕಾರ ಹತ್ತನೇ ತಾರೀಕಿನ ನಂತರ ಅಮೌಂಟ್ ಬಿಡುಗಡೆ ಆಗುವುದು ಕನ್ಫರ್ಮ್ ಆಗಿದೆ. ನೋಡಿ ವೀಕ್ಷಕರೇ, ನೀವು ಕೇಳ್ತಿರ್ಬೋದು ಯಾಕೆ ಡಿಲೇ ಆಗಿದೆ, ಯಾಕೆ ಡಿಲೇ ಆಗಿದೆ ಅಂತ. ಇಲ್ಲಿ ನೋಡೋದಾದರೆ ಹದಿನೆಂಟನೇ ಕಂತಿನ ಹಣ ಅಥವಾ ಹತ್ತೊಂಬತ್ತನೇ ಕಂತಿನ ಹಣವು ಜನವರಿಯಲ್ಲಿ ಬರಬೇಕಾಗಿತ್ತು. ಅದು ಒಂದು ತಿಂಗಳು ಎಕ್ಸ್ಟೆಂಡ್ ಆಗಿ ಫೆಬ್ರವರಿಯಲ್ಲಿ ಬಂದಿದೆ. ಹಾಗಾಗಿ ಈ ತಿಂಗಳು ಏನು ಮಾಡ್ತಾರೆ ಅಂದರೆ ಜೂನಲ್ಲಿ ಬಂದಿಲ್ಲ ಅಂದರೆ ಜುಲೈನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರ ಅಮೌಂಟ್ ಹಾಕಲೇಬೇಕು. ಈ ತಿಂಗಳಿನಲ್ಲಿ ಎಲ್ಲರಿಗೂ ಇಪ್ಪತ್ತನೇ ಕಂತಿನ ಹಣವು ಜಮಾ ಆಗೇ ಆಗುತ್ತದೆ. ನೀವು ಫ್ರೀ ಇದ್ದರೆ ಹತ್ತನೇ ತಾರೀಕು ನಂತರ ಏನು ಮಾಡ್ಬೇಕಂದ್ರೆ ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿದ ನಂತರ ನಿಮ್ಮದು ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕು. ಅಥವಾ ಯಾರಿಗಾದರೂ ಜಮಾ ಆದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡಿರಿ, ನಾವು ಜಮಾ ಆಗಿದೆಯೋ ಅಲ್ವ ಅಂತ ನಿಮಗೆ ಚೆಕ್ ಮಾಡಿ ತಿಳಿಸ್ಕೊಡ್ತೀವಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಪ್ಪತ್ತನೇ ಕಂತಿನ ಹಣವು ಜಮಾವಾಗುವ ದಿನಾಂಕವನ್ನು ಎರಡರಿಂದ ಒಂದು ದಿನಗಳ ಅಡ್ವಾನ್ಸ್ ಅನೌನ್ಸ್ ಮಾಡ್ತಾರೆ. ಆ ದಿನಾಂಕದಂದು ನಾನು ವಿಡಿಯೋ ಮಾಡ್ತೀನಿ. ಈಗ ಯಾವುದೇ ಕಾರಣಕ್ಕೂ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ, ನಿಮಗೆ ಸ್ಪಷ್ಟವಾಗಿ ತಿಳಿಸಿಕೊಡುತ್ತೇನೆ. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.